ನೀವು ನೋಡ್ಬೋದು, ಸಾಕಷ್ಟು ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಇಂದ ಕೇವಲ 15 ನಿಮಿಷ ಡ್ರೈವ್ ಆಗುತ್ತೆ. ಆಲ್ರೆಡಿ 30 ಫೀಟ್ ತಾರ್ ರೋಡ್ ಕೂಡ ಕಂಪ್ಲೀಟ್ ಆಗಿದೆ. ಇದೇ ನೋಡಿ DC conversion ಈ ಖಾತಾ sites. Up to 50 to 60% bank loan ಕೂಡ ಮಾಡ್ಕೋಬಹುದು. 20-30 ಡೈಮೆನ್ಷನ್ ಅಲ್ಲಿ ಕಟ್ಟಿರುವಂತಹ 2 BHK ಮನೆಯನ್ನು ಕೇವಲ 35 ಲಕ್ಷ ರೂಪಾಯಿಗಳಲ್ಲಿ ಮಾರಾಟ ಮಾಡ್ಕೊಡ್ತಾ ಇದ್ವಿ. ಇದೇ ತಾವರೆಕೆರೆ ರಾಮೋಹಳ್ಳಿ ಬಸ್ ಓಡಾಡೋ ಮೇನ್ ರೋಡು. ಇದೇ ನಮ್ಮ ಲೇಔಟು. ಎಲ್ಲರಿಗೂ ನಮಸ್ಕಾರ. KRUSHI MARKET ವೀಕ್ಷಕರಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ರಕ್ಷಿತಾ. ನಾವು ಇವತ್ತು ಸರ್ವ ಸಂತೃಪ್ತಿ ವೆಂಚರ್ಸ್ನ ವತಿಯಿಂದ ರಾಮೋಹಳ್ಳಿ ಹಾಗೂ ಮೈಸೂರು ರೋಡ್ ಬಳಿ ಈಗಾಗಲೇ ಹಲವಾರು ಮನೆಗಳನ್ನ ಕಟ್ಟಿ ತುಂಬಾನೇ ಡೆವಲಪ್ಮೆಂಟ್ ಆಗಿರೋ ಲೇಔಟ್ನಲ್ಲಿ ಇದ್ದೀವಿ. ಈ ಲೇಔಟ್ನ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಒಂದು ಲೇಔಟು 4 ಎಕರೆ 24 ಕುಂಟೆಯಲ್ಲಿ ನಿರ್ಮಾಣ ಆಗಿದ್ದು, ಟೋಟಲ್ ಆಗಿ 122 ಸೈಟ್ಗಳಿದ್ದು, ಈಗಾಗಲೇ ಎಲ್ಲ ಸೈಟ್ಗಳು ಮಾರಾಟ ಆಗಿ ಕೇವಲ 24 ಸೈಟ್ಗಳು ಲಭ್ಯ ಇದೆ. ಇನ್ನು ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ, 24/7 water supply ಇದೆ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ. ನೀವು ನೋಡ್ಬೋದು, ಈಗ ಆಲ್ರೆಡಿ 30 ಫೀಟ್ ತಾರ್ ರೋಡ್ ಕೂಡ ಕಂಪ್ಲೀಟ್ ಆಗಿದೆ. ನೀವೇನಾದರೂ ನಮ್ಮ ಲೇಔಟಲ್ಲಿ ಸೈಟ್ನ ಪರ್ಚೇಸ್ ಮಾಡಿದ್ರೆ ನಾಳೆನೇ ಮನೆ ಕಟ್ಟೋ ಎಲ್ಲ ವ್ಯವಸ್ಥೆಗಳು ಕೂಡ ನಮ್ಮ ಲೇಔಟಲ್ಲಿ ಲಭ್ಯ ಇದೆ. ಇನ್ನು ನಮ್ಮ ಲೇಔಟ್ನ ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದ್ರೆ, ಚಲ್ಲಘಟ್ಟ ಮೆಟ್ರೋ ಸ್ಟೇಷನಿಂದ ಕೇವಲ 15 ನಿಮಿಷ ಡ್ರೈವ್ ಆಗುತ್ತೆ. ಹಾಗೆ ಕೆಂಗೇರಿ ಕೊಮ್ಮಘಟ್ಟದಿಂದ ಕೇವಲ 10 ನಿಮಿಷ ಡ್ರೈವ್ ಆಗುತ್ತೆ. ಹಾಗೆ ನೈಸ್ ರೋಡ್ ಹಾಗೂ ಮೈಸೂರು ರೋಡಿಂದ ಕೇವಲ 15 ನಿಮಿಷದಲ್ಲೇ ನಮ್ಮ ಲೇಔಟ್ ಸಿಗುತ್ತೆ. ಇನ್ನು ನನ್ನ ಹಿಂದೆ ಕಾಣ್ತಿದೆಯಲ್ಲ, ಅದೇ ಮುಕ್ತಿನಾಗ ಟೆಂಪಲ್ ಆಗಿರುತ್ತೆ. ಇನ್ನು ಹತ್ರದಲ್ಲೇ ದೊಡ್ಡಾಲದ ಮರ ಟೂರಿಸ್ಟ್ ಪ್ಲೇಸ್ ಕೂಡ ಇದೆ. ಹಾಗೆ ಉಪ್ಪಿಸರ್ ರೆಸಾರ್ಟ್ ಇದೆ, ಬಿಗ್ ಬ್ಯಾನಿಯನ್ ರೆಸಾರ್ಟ್ ಕೂಡ ಇದೆ. ಡೈಮೆನ್ಷನ್ಸ್ ಬಗ್ಗೆ ಹೇಳೋದಾದ್ರೆ, 20-40 ಹಾಗೂ 30-40ಲಿ ಸೈಟ್ಸ್ ಲಭ್ಯ ಇದೆ ಸರ್. ಹಾಗೆ ಫೇಸಸ್ ಬಗ್ಗೆ ಹೇಳೋದಾದ್ರೆ, ನಾರ್ತ್, ಈಸ್ಟ್, ವೆಸ್ಟ್ ಫೇಸಸ್ ಅಲ್ಲಿ ನಮ್ಮ ಲೇಔಟಲ್ಲಿ ಸೈಟ್ಸ್ಗಳಿದೆ ಸರ್. ಇನ್ನು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಬಗ್ಗೆ ಹೇಳೋದಾದ್ರೆ, ನಮ್ಮ ಲೇಔಟ್ ಸುತ್ತಮುತ್ತ RR engineering college ಇದೆ, RR dental and medical college, East West college, RV college, Don Bosco college ಹಾಗೂ ಕ್ರೈಸ್ಟ್ ಕಾಲೇಜ್. ನೀವು ನೋಡ್ಬೋದು, ಇಲ್ಲಿ ಗಮನಿಸ್ಬೋದು, ಸಾಕಷ್ಟು ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ಹಾಗೆ ನೀವೇನಾದ್ರೂ ಮನೆ ಕಟ್ಕೊತೀನಿ ಅಂದರೆ ಇವತ್ತೇ ಪರ್ಚೇಸ್ ಮಾಡಿ ನಾಳೆನೇ ನೀವು ಮನೆ ಕಟ್ಕೋಬೋದು. ಹಾಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ನಿಮಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ ಸರ್. ಇದ್ರ ಜೊತೆಗೆ ನೀವೇನಾದರೂ ನಮ್ಮ ಲೇಔಟ್ನಲ್ಲಿ ಸೈಟ್ಗಳನ್ನ ತಗೊಂಡ್ರೆ ಮನೆಗಳನ್ನು ಕೂಡ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ. ಇನ್ನು ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದರೆ, ನಮ್ಮ ಒಂದು ಲೇಔಟು ರೆವೆನ್ಯೂ ಗ್ರಾಮ ಠಾಣಾ ಲಿಮಿಟ್ಸ್ಗೆ ಬರುತ್ತೆ. ಹಾಗೂ DC conversion ಈ ಖಾತಾ ಸೈಟ್ಸ್ ಕೂಡ ಲಭ್ಯ ಇದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ, ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ 2499 ರೂಪಾಯಿಗೆ ಸೈಟ್ಗಳನ್ನ ಮಾರಾಟ ಮಾಡ್ತಿದ್ದೀವಿ. ಇಷ್ಟು ಕಮ್ಮಿ ಬೆಲೆಗೆ ಸೈಟ್ಗಳನ್ನ ಮಾರಾಟ ಮಾಡೋದ್ರ ಜೊತೆಗೆ up to 50 to 60% bank loan ಕೂಡ ಮಾಡ್ಕೋಬಹುದು. ನಾನು ಆಗ್ಲೇ ಹೇಳಿದ್ನಲ್ಲ DC conversion ಈ ಖಾತಾ ಸೈಟ್ಸ್ ಅಂತ, ಇದೇ ನೋಡಿ DC conversion ಈ ಖಾತಾ ಸೈಟ್ಸು. ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ 2499 ರೂಪಾಯಿಗೆ ಇದೆ. ವಿತ್ ನೆಗೋಷಿಯಬಲ್ ಬೆಸ್ಟ್ ಪ್ರೈಸ್ ಕೂಡ ಮಾಡ್ಕೊಡ್ತೀವಿ. ಹಾಗೆ ಕೇವಲ 50,000 ಕೊಟ್ಟು ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಂಡ್ರೆ ನಿಮಗೆ with set of legal documents ಜೊತೆಗೆ ನೆಗೋಷಿಯಬಲ್ ಬೆಸ್ಟ್ ಪ್ರೈಸಲ್ಲೂ ಕೂಡ ನಾವು ಸೈಟ್ಗಳನ್ನ ಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದರೆ ಕೆಂಗೇರಿ ಹೊಯ್ಸಳ ಸರ್ಕಲ್ ಹತ್ರ ಇರೋ ನಮ್ಮ ಕಂಪನಿಗೆ ಕೂಡ ನೀವು ವಿಸಿಟ್ ಮಾಡ್ಬೋದು.